ದಾಂಡೇಲಿಯ ಜಂಗಲ್ ಲಾಡ್ಜಸ್ನ ಹಿರಿಯ ಪರಿಸರ ತಜ್ಞ ಪ್ರಮೋದ್ ನಾಯ್ಕ್ ಅವರಿಗೆ ರಾಜ್ಯ ಮಟ್ಟದ ಉತ್ತಮ ಪರಿಸರ ತಜ್ಞ ಪ್ರಶಸ್ತಿಯ ಗೌರವ. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಪರಿಸರ ತಜ್ಞರಾಗಿ, ಹಿರಿಯ ಪರಿಸರ ತಜ್ಞರಾಗಿ ದಾಂಡೇಲಿಯ ಜಂಗಲ್ ಲಾಡ್ಜಸ್ನಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಪ್ರಮೋದ್ ನಾಯ್ಕ್ ಅವರು ರಾಜ್ಯ ಮಟ್ಟದ ಉತ್ತಮ ಪರಿಸರ ತಜ್ಞ ಪ್ರಶಸ್ತಿಯ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಈ ಬಗ್ಗೆ ಶನಿವಾರ ಸಂಜೆ ಆರು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಶುಕ್ರವಾರ ಬೆಂಗಳೂರಿನಲ್ಲಿ ನಡೆದ ಜಂಗಲ್ ಲಾಡ್ಜಸ್ ಮತ್ತು ರೆಸಾರ್ಟಿನ ನಲವತ್ತೈದನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಈ ಪ್ರಶಸ್ತಿಯನ್ನು ಪ್ರಮೋದ್ ನಾಯ್ಕ್ ಅವರಿಗೆ ಪ್ರದಾನ ಮಾಡಲಾಯಿತು. ದಾಂಡೇಲಿಯ ಗಣೇಶ ನಗರದ ನಿವಾಸಿಯಾಗಿರುವ ಪ್ರಮೋದ್ ನಾಯ್ಕ್ ಅವರು ಬಹುಮುಖ ವ್ಯಕ್ತಿತ್ವದ ಕ್ರಿಯಾಶೀಲ ಪರಿಸರ ತಜ್ಞರಾಗಿ ಗಮನ ಸೆಳೆದಿದ್ದಾರೆ. ಇವರು ಕೊಂಕಣಿ ಭಾಷೆಯಲ್ಲಿ ಬರೆದ ಅರುವತ್ತು ಕವನಗಳನ್ನು ಹೊಂದಿರುವ ಕವನ ಸಂಕಲನ ಮತ್ತು dandeli ಹಾಗೂ ದಾಂಡೇಲಿಯ ಸುತ್ತಮುತ್ತಲಿನ ವಿವಿಧ ಪಕ್ಷಿಗಳ ಬಗ್ಗೆ ಬರೆದಿರುವ ಕೃತಿ ಮತ್ತು ವಿವಿಧ ಪ್ರಾಣಿಗಳ ಬಗ್ಗೆ ಬರೆದಿರುವ ಕೃತಿಯು ಈಗಾಗಲೇ ಪ್ರಕಟಗೊಂಡಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ರಾಜ್ಯ ಮಟ್ಟದ ಈ ಗೌರವಕ್ಕೆ ಭಾಜನರಾದ ಪ್ರಮೋದ್ ನಾಯ್ಕ್ ಅವರನ್ನು ನಗರದ ಜಂಗಲ್ ಲಾಡ್ಜಸ್ನ ನಿಕಟಪೂರ್ವ ಮತ್ತು ಹಾಲಿ ವ್ಯವಸ್ಥಾಪಕರು ಹಾಗೂ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ನಗರದ ಗಣ್ಯರನೇಕರು ಅಭಿನಂದಿಸಿದ್ದಾರೆ.
ಅಭಿನಂದನೆಗಳನ್ನ ಮತ್ತೊಮ್ಮೆ ಸಲ್ಲಿಸ್ತಾ ಇದೀವಿ ಶ್ರೀ ಪ್ರಮೋದ್ ಡಿ ನಾಯ್ಕ್ ಅವರಿಗೆ. ಇದೀಗ ಬೆಸ್ಟ್ ಡ್ರೈವರ್ಸ್.